ನಮ್ಮ ರಾಷ್ಟ್ರವನ್ನ ಬೆದರಿಸುವ ಹಕ್ಕು ಯಾವುದೇ ದೇಶಕ್ಕಿಲ್ಲ. ತಮ್ಮ ಐದು ದಿನಗಳ China ಭೇಟಿಯನ್ನು ಮುಕ್ತಾಯಗೊಳಿಸಿದ ನಂತರ Maldives ಅಧ್ಯಕ್ಷ ಮುಯಿಝ್ಝು ಅವರು ಈ ಹೇಳಿಕೆಯನ್ನ ನೀಡಿದ್ದಾರೆ. ಪ್ರಧಾನಮಂತ್ರಿ Narendra Modi ಅವರ ಇತ್ತೀಚಿನ Lakshadweep ಭೇಟಿಯ ವಿರುದ್ಧ Maldives ರಾಜಕಾರಣಿಗಳು ಅವಹೇಳನಕಾರಿ ಹೇಳಿಕೆಗಳನ್ನು ನೀಡಿದ ಹಿನ್ನೆಲೆಯಲ್ಲಿ ಭಾರತ ಮತ್ತು Maldives ನಡುವಿನ ರಾಜತಾಂತ್ರಿಕ ವಿವಾದದ ನಡುವೆಯೇ ಮುಯಿಝ್ಝು ಅವರ ಹೇಳಿಕೆ ನೀಡಿದ್ದು, ಇದು ಭಾರಿ ವೈರಲ್ ಆಗ್ತಾ ಇದೆ. ನಾವು ಚಿಕ್ಕವರಾಗಿರಬಹುದು, ಆದರೆ ನಮ್ಮನ್ನ ಬೆದರಿಸಲು ನಿಮಗೆ ಪರವಾನಗಿಯನ್ನ ನೀಡೋದಿಲ್ಲ ಅಂತ ಮುಯಿಝ್ಝು ಅವರು ಸುದ್ದಿಗೋಷ್ಠಿಯಲ್ಲಿ ಹೇಳಿದ್ದಾರೆ. ಪ್ರಧಾನಿ Narendra Modi ಅವರ Lakshadweep ಪ್ರವಾಸದ ಬಗ್ಗೆ ಸಚಿವರು ಸೇರಿದಂತೆ Maldives ನ ಕೆಲವು ರಾಜಕಾರಣಿಗಳು ಅವಹೇಳನಕಾರಿ ಹೇಳಿಕೆ ನೀಡಿದ ಹಿನ್ನೆಲೆಯಲ್ಲಿ ಭಾರತ ಮತ್ತು Maldives ನಡುವೆ ಬಿಕ್ಕಟ್ಟು ಉಂಟಾಗಿದೆ. ಪ್ರವಾಸಿಗರನ್ನ Maldives ದ್ವೀಪ ದೇಶದಿಂದ ದೂರವಿಡುವ ಪ್ರಯತ್ನವಾಗಿ ಮೋದಿಯವರು Lakshadweep ಭೇಟಿ ಕೈಗೊಂಡಿದ್ದಾರೆ ಎಂಬ ಅರ್ಥ ರೀತಿಯ ಹೇಳಿಕೆಗಳನ್ನ Maldives ನ ಕೆಲ ಸಚಿವರು ನೀಡಿದ್ರು. ಈ ಅವಹೇಳನಕಾರಿ ಹೇಳಿಕೆಗಳ ಕುರಿತು ಭಾರತವು Maldives ಜೊತೆಗೆ ಪ್ರಸ್ತಾಪಿಸಿದ ನಂತರ ಜನವರಿ ಏಳರಂದು ತಮ್ಮ ಮೂವರು ಮಂತ್ರಿಗಳನ್ನ Maldives ಸರ್ಕಾರ ಅಮಾನತುಗೊಳಿಸಿತ್ತು. Maldives ಸಚಿವರ ಅವಹೇಳನಕಾರಿ ಹೇಳಿಕೆಗಳು ಭಾರತೀಯರನ್ನ ಕೆರಳಿಸಿದ್ವು. ಈ ಹಿನ್ನೆಲೆಯಲ್ಲಿ Maldives ಗೆ ಪ್ರವಾಸ ಕೈಗೊಳ್ಳೋದನ್ನ ರದ್ದು ಮಾಡುವ ಆಂದೋಲನವೇ ನಡೆಯಿತು. ಆನ್ಲೈನ್ ಟ್ರಾವೆಲ್ ಕಂಪನಿಯಾದ ಈಸಿ ಮೈ ಟ್ರಿಪ್ ಸಹ Maldives ಗೆ ಫ್ಲೈಟ್ ಬುಕ್ಕಿಂಗ್ ಸ್ಥಗಿತಗೊಳಿಸಿತು. China ಪ್ರವಾಸ ಕೈಗೊಂಡಿದ್ದ Maldives ಅಧ್ಯಕ್ಷ ಮುಯಿಝ್ಝು ಅವರು ತಮ್ಮ ದ್ವೀಪರಾಷ್ಟ್ರಕ್ಕೆ ಹೆಚ್ಚಿನ ಪ್ರವಾಸಿಗರನ್ನ ಕಳುಹಿಸುವ ಪ್ರಯತ್ನಗಳನ್ನು ತೀವ್ರಗೊಳಿಸುವಂತೆ ದೇಶಕ್ಕೆ ಮನವಿಯನ್ನ ಮಾಡಿದ್ರು. Maldives ಅಧ್ಯಕ್ಷರು ಕಳೆದ ವರ್ಷ ಅಕ್ಟೋಬರ್ನಲ್ಲಿ ನಡೆದಂತಹ ಚುನಾವಣೆಯಲ್ಲಿ India ಔಟ್ ಅಭಿಯಾನದ ಹಿನ್ನೆಲೆಯಲ್ಲಿ ಜಯಗಳಿಸಿದ್ದಾರೆ. ಚುನಾವಣೆ ಪ್ರಣಾಳಿಕೆಯಲ್ಲಿ ಅವರು ಭಾರತೀಯ ಸೈನಿಕರನ್ನ ದ್ವೀಪ ಸಮೂಹದಿಂದ ಹೊರಹಾಕೋದಾಗಿ ಭರವಸೆಯನ್ನ ನೀಡಿದ್ರು.